Hi friends, Shantha star ಚಾನಲ್ಗೆ ಸ್ವಾಗತ. ನೋಡಿ, ಊರಿಂದ ಹುಣಸೆಹಣ್ಣನ್ನು ನಮ್ಮ ರಿಲೇಷನ್ ಅವರು ನಮಗೆ ತಂದು ಕೊಟ್ಟಿದ್ದಾರೆ. ಇದು ನಮ್ಮ ಮರದಲ್ಲಿ ಇರೋದು. ಅಲ್ಲಿರೋರು ಎತ್ಕೊಂಡ್ಬಂದು ಕೊಡ್ತಾರೆ, ಅವರು ಅರ್ಧ ತಗೊಂಡು ನಮಗೂ ಕೊಡ್ತಾರೆ. ನೋಡಿ, ಈ ರೀತಿ ಪಾಕೆಟ್ ಮಾಡಿಕೊಂಡು ನಮ್ಮ ಹುಡುಗನೇ, ಅಂದರೆ ನಮ್ಮ ಭಾವನ ಮಗ, ಮೂರನೇ ಭಾವನ ಮಗ, ನೋಡಿ ಈ ರೀತಿ ಪಾಕೆಟ್ಗಳು ಮಾಡಿಕೊಂಡು ತಂದು ಕೊಟ್ಟಿದ್ದಾನೆ. ಇದು ಕವರ್ಗಳು ಮಾಡಿಕೊಂಡು ನೋಡಿ ಈ ರೀತಿ ಮೂರು ಈ ರೀತಿ ಮೂರು ಕವರ್ ಮಾಡ್ಕೊಂಡು ಬಂದಿದ್ದ. ನಾನು ಎರಡು ಇದಕ್ಕೆ ತುಂಬಿಸಿದ್ದೀನಿ. ನಾನು ಮರೆತು ಬಿಟ್ಟೆ, ಮೊದಲೇ ವೀಡಿಯೋ ಮಾಡಬೇಕಾಗಿತ್ತು, ನಾನು ಮರೆತು ಬಿಟ್ಟೆ. ಎರಡು ತುಂಬಿಸಿದ್ದೀನಿ. ನೋಡಿ, ಬೆಲ್ಲ ಕೂಡ ಬೆಳೆದಿರೋದೆ. ನಮ್ಮ ಊರಲ್ಲಿ ತುಂಬಾ ಬೆಳೀತಾರೆ ಬೆಲ್ಲ. ಬೆಲ್ಲ ಕೂಡ ಒಂದು ಎರಡು ಉಂಡೆ ಬೆಲ್ಲ ತಂದಿದ್ದಾರೆ. ಮಾಡಿದ ತಕ್ಷಣ ಈ ರೀತಿ ಕವರ್ಗಳಿಗೆ ಹಾಕ್ಬಿಡ್ತಾರೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಕೆಮಿಕಲ್ ಅಂಥದ್ದು ಯೂಸ್ ಆಗಿರಲ್ಲ, ಅದರಿಂದ ಇದು ತುಂಬಾ ಇಷ್ಟ ನಮಗೆ. ನೋಡಿ, ಎರಡು ಉಂಡೆ ಬೆಲ್ಲ, ಎಷ್ಟು ದಪ್ಪ ದಪ್ಪದ ಉಂಡೆ ಬೆಲ್ಲ ಎರಡು ತಂದಿದ್ದಾರೆ. ಮತ್ತು ಈಗ ನಾನು ಈ ಹುಣಸೆಹಣ್ಣನ್ನೆಲ್ಲ ಬಾಕ್ಸ್ಗೆ ತುಂಬಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹುಣಸೆಹಣ್ಣು ಬಾಕ್ಸ್ಗೆ ತುಂಬಿಸ್ಬಿಟ್ಟು ಈ ರೀತಿ ಎಲ್ಲ ತೆಗೆದುಕೊಂಡು ಸ್ವಲ್ಪ ಸ್ವಲ್ಪನೇ ನಾನು ಹುಣಸೆಹಣ್ಣು ಬಾಕ್ಸ್ಗೆ ತುಂಬ್ತಾಯಿದ್ದೀನಿ. ಅಲ್ಲೇ ಊರಲ್ಲಿ ಚೆನ್ನಾಗಿ ಬೀಜ ಎಲ್ಲ ತೆಗೆಸ್ಬಿಟ್ಟು ಅವರೇ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎತ್ಕೊಂಬಂದು ಕೊಡ್ತಾರೆ ಫ್ರೆಂಡ್ಸ್. ನಮ್ಮ ಭಾವನ ಮಗ, ದೊಡ್ಡ ಮಗ ಬಂದು ಕೊಟ್ಬಿಟ್ಟು ಹೋದ. ಈಗ ಮತ್ತೆ ಊರಿಗೆ ಹೊರಟರು. ನೋಡಿ ಎಷ್ಟು ಚೆನ್ನಾಗಿ ಈ ರೀತಿ ಬಿಡಿಸ್ಕೊಂಡ್ರೆ ಫ್ರೆಂಡ್ಸ್ ಒಂದು ಹುಳನೂ ಬೀಳಲ್ಲ. ವರ್ಷ ಅಲ್ಲ, ಮೂರು ವರ್ಷ ಇಟ್ಟರು ಹೀಗೆ ಇರುತ್ತೆ, ಕೆಡಲ್ಲ. ಚೆನ್ನಾಗಿ ಈ ರೀತಿ ಕವರ್ ಹಾಕ್ಕೊಂಡು ಮತ್ತೆ ನಾವು ನೀಟಾಗಿ ಒಳಕ್ಕೆ ಅದನ್ನು ಸೇರಿಸ್ಬಿಡ್ಬೇಕು. ನೋಡಿ, ಈ ರೀತಿ ಕವರ್ ಹಾಕಿ ನಾವು ತುಳಿದ್ರೆ ಎಲ್ಲ ಒಳಗಡೆ ಹೋಗ್ಬಿಡುತ್ತೆ. ಆ ರೀತಿ ನಿಧಾನಕ್ಕೆ ನೀಟಾಗಿ ತುಳಿದು ಬಿಡಬೇಕು. ಯಾಕಂದರೆ ಒಂದಕ್ಕೊಂದು ಹುಣಸೆಹಣ್ಣು ಅಂಟ್ಕೊಂಡ್ಬಿಟ್ರೆ ಹುಳ ಅನ್ನೋದು ಬೀಳಲ್ಲ. ನೀವು ಮೂರು ವರ್ಷ ಅಲ್ಲ ಹತ್ತು ವರ್ಷ ಇಟ್ಟರು ಕೂಡ ಹಾಗೆ ಇರುತ್ತೆ ಫ್ರೆಂಡ್ಸ್. ಆ ರೀತಿ ತುಳಿದು ಬಿಡಬೇಕು. ಬಾಕ್ಸ್ ಒಳಕ್ಕೆ ಸೇರಿಸ್ಬಿಟ್ರೆ ನಾವು ಉಪ್ಪು ಏನೂ ಸೇರಿಸಲ್ಲ ಫ್ರೆಂಡ್ಸ್. ಕೆಲವರು ಉಪ್ಪು ಮೆಣಸಿನ್ಕಾಯಿ ಎಲ್ಲ ಸೇರಿಸ್ತಾರೆ, ನಾವೇನೂ ಸೇರಿಸಿಲ್ಲ. ಇದು ಕ್ಲೀನಾಗಿ ಬಿಡಿಸ್ಬಿಡ್ಬೇಕು. ಹುಳ ಬೀಳ್ಬೇಕಂತಂದರೆ ಹುಣಸೆ ಬೀಜ ಇರಬಾರ್ದು ಕವರಲ್ಲಿ, ಹೆಚ್ಚು ಹುಣಸೆ ಹಣ್ಣಲ್ಲಿ. ಸುಟ್ಟದ ಸುತ್ತಲೂ ತುಳಿದ್ಬಿಡು ಹಾಗೆ ಒಳಗಡೆ. ನಮ್ಮ ಮಗ ಎಲ್ಲ ತುಳಿತಾ ಇರೋದು ನೋಡಿ, ಒಳಗಡೆ ಸೇರಿಸ್ತಾ ಇದ್ದೀನಿ. ಇರು ಇರು ಇರು, ಕವರ್ ಹೋಯ್ತು. ಹ್ಞೂ, ಕವರ್ ಮೇಲೆ. ಹ್ಞೂ, ಈಗ ತುಳಿ. ಈಗ ಈ ರೀತಿ ಸುತ್ತಲೂ ತುಳಿಬೇಕು, ಸುತ್ತಲೂ.
ಆ ರೀತಿ ನೀಟಾಗಿ ಒಳಕ್ಕೆ ಒಂದಕ್ಕೊಂದು ಅಂಟ್ಕೊಂಬಿಟ್ರೆ ಹುಣಸೆಹಣ್ಣು ಎಷ್ಟು ವರ್ಷ ಆದರೂ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಒಳಗಡೆ ಸೇರಿಸ್ಬಿಡ್ಬೇಕು. ಮುಚ್ಚಳ ಹಾಕಿದರೆ ಹಾಗೆ ಇರುತ್ತೆ. ಅವರೇ ನೀಟಾಗಿ ಒಣಗಿಸ್ಕೊಂಡು ಒಂದು ನಾಲ್ಕು ದಿನ ಐದು ದಿನ ಒಣಗಿಸ್ಬಿಡ್ತಾರೆ ಫ್ರೆಂಡ್ಸ್. ಆಮೇಲೆ ಸಿಪ್ಪೆ ಸಿ ತೆಗೆದಾದಮೇಲೆ ಮತ್ತೆ ಒಂದು ಎರಡು ದಿವಸ ಮೂರು ದಿವಸ ಒಣಗಿಸ್ತಾರೆ. ಒಣಗಿಸಿದ್ದಾದಮೇಲೆ ಅದನ್ನು ಹೊಡಿತಾರೆ. ಹೊಡೆದ್ಬಿಟ್ಟು ನೀಟಾಗಿ ಇದನ್ನು ಈ ರೀತಿ ಇದು ಮಾಡ್ಕೊಂಬರ್ತಾರೆ. ಹುಣಸೆಹಣ್ಣು ನೀಟಾಗಿ ಇಲ್ಲಿ ಇಲ್ಲಿ ತೊಳಿಬೇಕು ಈಗ. ಹಾಗೆ ಹಾಂ, ಈ ಕಡೆ ಈ ಕಡೆ ಈ ಕಡೆ ಸೈಡ್ ಈ ಕಡೆ ಸೈಡು, ಹಾಂ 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 ಈ ಕಡೆ ಸೈಡು. ಹ್ಞೂ ಬಿಡು ಬಿಡು ಸಾಕು ಬಿಡು. ಹ್ಞೂ ಈ ರೀತಿ ನೀಟಾಗಿ ಮುಚ್ಚಳ ಹಾಕಿ ಇಟ್ಬಿಟ್ರೆ ಫ್ರೆಂಡ್ಸ್ ಎಷ್ಟು ವರ್ಷ ಬೇಕಾದರೂ ಇರುತ್ತೆ ನೀಟಾಗಿ. ಬೆಲ್ಲ ಕೂಡ ಅಷ್ಟೇ ಫ್ರೆಂಡ್ಸ್, ಇದನ್ನು ನೀಟಾಗಿ ಕವರ್ನೊಳಗೆ ಸೇರಿಸ್ಬಿಟ್ಟು ನೀವು ಒಂದು ಪಾತ್ರೆನಲ್ಲಿ ಇಟ್ಬಿಟ್ರೆ ಯಾವತ್ತೂ ಹೀಗೆ ಇರುತ್ತೆ ಬೆಲ್ಲ ಕೂಡ. ಈ ರೀತಿ ಕವರ್ ಕಟ್ಟಿಬಿಟ್ಟು ನೋಡಿ, ಬಾಕ್ಸಲ್ಲಿ ಒಂದು ಬಾಕ್ಸಲ್ಲಾಗಲಿ ಇಲ್ಲಾಂದರೆ ಒಂದು ಪಾತ್ರೆನಲ್ಲಾಗಲಿ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿಬಿಟ್ರೆ ಹೀಗೆ ಇರುತ್ತೆ ಫ್ರೆಂಡ್ಸ್ ಎಷ್ಟು ವರ್ಷನಾಗಲಿ ಬೆಲ್ಲ ಕೂಡ. ನೋಡಿ ಫ್ರೆಂಡ್ಸ್, ತೊಗರಿಬೇಳೆ ಕೂಡ ಮೊನ್ನೆನೇ ಕೊಟ್ಟು ಕಳಿಸಿದ್ರು, ನಾನು ಒಣಗಾಕ್ತಾಯಿದ್ದೀನಿ. ಊರಿಂದ ಒಂದು ಐದು ಕೆ ಜಿ ಅಷ್ಟು ಕೊಟ್ಟು ಕಳಿಸಿದ್ರು ಅವರೇ. ನಾವು ಬೆಳಿತೀವಿ ಫ್ರೆಂಡ್ಸ್ ಊರ ಕಡೆ, ಹಳ್ಳಿ ಕಡೆ ನಮ್ಮದು ಜಮೀನೆಲ್ಲ ಇದೆ, ಊರ ಕಡೆ ಬೆಳಿತೀವಿ. ಇದು ಒಣಗಾಕ್ಬಿಟ್ಟು ಇಟ್ಬಿಟ್ರೆ ಹುಳ ಬೀಳ್ದಿರ ಇರುತ್ತೆ. ಒಂದು ಕವರಲ್ಲಿ ಹಾಕಿ ಒಂದು ಚೀಲದಲ್ಲಿ ಇಟ್ಬಿಡ್ತೀವಿ. ಒಂದೇ ಸಲ ಬಾಕ್ಸ್ಗೆ ಹಾಕ್ಕೋಬಾರ್ದು ಫ್ರೆಂಡ್ಸ್, ಬಾಕ್ಸ್ಗೆ ಹಾಕ್ಕೊಂಡ್ರೆ ಹುಳ ಬಿದ್ದುಬಿಡ್ತವೆ. ಹಾಗಾಗಿ ಚೆನ್ನಾಗಿ ಒಣಗಿಸ್ಬಿಟ್ಟು ಬಿಸಿ ಬಿಸಿ ಇದ್ದಾಗೇ ನಾವು ಒಂದು ಪ್ಲಾಸ್ಟಿಕ್ ಚೀಲಕ್ಕೆ ತುಂಬಿಸಿ ಬಿಗಿಯಾಗಿ ಕಟ್ಟಿಬಿಟ್ರೆ ಹುಳ ಬೀಳಲ್ಲ. ತೊಗರಿಬೇಳೆ ಯಾವುದೇ ಅಷ್ಟೇ ಬೇಳೆ ಕಾಳುಗಳು ಕೂಡ ಚೆನ್ನಾಗಿ ಒಣಗಿಸಿದ್ದಾದಮೇಲೆ ಬಿಸಿ ಬಿಸಿದೇ ತೆಗೆದು ಕವರ್ಗೆ ಹಾಕಿ ಒಂದು ಗೋಣಿ ಚೀಲಕ್ಕೆ ಇಲ್ಲಾಂದರೆ ಪ್ಲಾಸ್ಟಿಕ್ ಚೀಲಕ್ಕೆ ಹಾಕಿ ಕಟ್ಟಿಬಿಟ್ರೆ ಹುಳನೇ ಬೀಳಲ್ಲ ಫ್ರೆಂಡ್ಸ್. ತೊಗರಿಬೇಳೆ ಕೂಡ ಅಷ್ಟೇ, ನಾವು ಎಷ್ಟು ಬೇಕೋ ಅಷ್ಟು ಮಾತ್ರ ಬಾಕ್ಸ್ಗೆ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇದು ಮಾವಿನಕಾಯಿ ಊರಿಂದ ಕೊಟ್ಟು ಕಳಿಸಿರೋದು. ನೋಡಿ, ಒಂದು ಚೀಲಕ್ಕೆ ಕೊಟ್ಟು ಕಳಿಸಿದ್ದಾರೆ. ಇದು ಒಂದು ಚೀಲ, ಎರಡು ಚೀಲಕ್ಕೆ ಕೊಟ್ಟು ಕಳಿಸಿದ್ದಾರೆ ಮಾವಿನಕಾಯಿ ಎರಡೂ. ಮಂಚದ ಕೆಳಗಡೆ ನಾನು ಗೋಣಿ ಚೀಲ ಹಾಕಿ ನೋಡಿ, ಗೋಣಿ ಚೀಲದ ಮೇಲೆ ಹಾಕಿದರೆ ಮಾವಿನಕಾಯಿ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಪ್ಲಾಸ್ಟಿಕ್ ಚೀಲ ಹಾಕಬಾರ್ದಂತೆ, ಪ್ಲಾಸ್ಟಿಕ್ ಚೀಲ ಹಾಕಿದರೆ ಕೊಳ್ತೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಮಾವಿನಕಾಯಿ ಎಲ್ಲ ತೆಗೆದು ನೀಟಾಗಿ ಜೋಡಿಸ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕೊಳ್ತೋಗ್ಬಿಡ್ತವೆ. ನೀಟಾಗಿ ತೊಳೆದು ಒರೆಸ್ಕೊಂಡು ಬಂದಿದ್ದಾರೆ ಊರಿಂದ. ನಾನು ಚೀಲದಿಂದ ಎಲ್ಲ ತೆಗೆದು ತೆಗೆದು ಜೋಡಿಸ್ತಾ ಇದ್ದೀನಿ.
ಜೋಡಿಸ್ಬಿಟ್ಟಾದಮೇಲೆ ಒಂದು ನಾಲ್ಕೈದು ದಿನದಲ್ಲಿ ಚೆನ್ನಾಗಿ ಹಣ್ಣಾಗ್ಬಿಡ್ತವೆ. ನೋಡಿ, ಬೈಗನ್ ಪಲ್ಲಿ ಅಂತಾರೆ ಇದನ್ನು ಊರ ಕಡೆ, ನಮ್ಮ ಕಡೆ ಬೈಗನ್ ಪಲ್ಲಿ ಅಂತಾರೆ ಇದನ್ನು. ನೋಡಿ, ಸೇಂದೂರ ಅಂತಾರೆ ಈ ಮಾವಿನಕಾಯಿನ. ಈ ಥರದ್ದು ಕೂಡ ಇದೆ. ಎಷ್ಟೆಷ್ಟು ದಪ್ಪ ಇದೆಯಾ ನೋಡಿ ಫ್ರೆಂಡ್ಸ್, ಬೈಗನ್ ಪಲ್ಲಿ ಅಂತ ಎಷ್ಟು ಚೆನ್ನಾಗಿದೆ. ನಮ್ಮ ತೋಟದಲ್ಲಿ ಇಷ್ಟಿಷ್ಟು ದಪ್ಪ ಬಿಡುತ್ತೆ ಫ್ರೆಂಡ್ಸ್ ಮಾವಿನಕಾಯಿ ಎಲ್ಲ ಅಷ್ಟೇ. ನೋಡಿ, ಇದು ನೋಡಿ ಎಷ್ಟು ದಪ್ಪ ಇದೆಯೋ, ಜೋಡಿಸ್ತಾ ಇದ್ದೀನಿ. ಇದು ನೋಡಿ ಎಷ್ಟು ದಪ್ಪ ಇದೆಯೋ, ತುಂಬ ದಪ್ಪಕ್ಕಿದ್ದಾವೆ ಮಾವಿನಕಾಯಿ ಎಲ್ಲ ಜೋಡಿಸ್ತಾ ಇದ್ದೀನಿ. ಲೈಟಿಂಗ್ ಕಡಿಮೆ ಆಗಿದೆಯೇನೋ, ಯಾಕಂದರೆ ಮಂಚದಡಿ ಜೋಡಿಸ್ತಾ ಇರೋದು ಹಾಗಾಗಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಕೂಡ ಹಾಕ್ಕೊಂಬಂದಿದ್ದಾರೆ. ಒಂದು ಎರಡು ಕೆ ಜಿ ಅಷ್ಟು ಟೊಮೆಟೊ ಕೂಡ ಹಾಕ್ಕೊಂಬಂದಿದ್ದಾರೆ. ನಾನು ಇನ್ನೂ ಒಂದು ಸ್ವಲ್ಪ ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಇವಾಗ ಮಾಡೋಕ್ಕೆ. ಒಂದೊಂದು ಮಾವಿನಕಾಯಿ ಎಷ್ಟೆಷ್ಟು ದಪ್ಪ ಇದೆ ನೋಡಿ ಫ್ರೆಂಡ್ಸ್, ಬೈಗನ್ಪಲ್ಲಿ ಅಂತ ಅಂದರೆ ಬಹಳ ಸ್ವೀಟ್ ಇರುತ್ತೆ ಫ್ರೆಂಡ್ಸ್. ಇದು ಹಣ್ಣಾದರೆ ತುಂಬಾ ಚೆನ್ನಾಗಿ ಸ್ವೀಟ್ ಅಂದರೆ ಅಷ್ಟು ಸ್ವೀಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಸೇಂದೂರ ಅಂತೆ ನೋಡಿ, ಇದು ಏನು ಕಲರ್ ಬಂದಿದೆ ಅಂತ, ಅಷ್ಟು ಕಲರ್ ಬಂದಿದೆ ಸೇಂದೂರ ಮಾವಿನ ಹಣ್ಣು. ಇದು ಕೂಡ ಇನ್ನೇನು ಹಣ್ಣಾಗೋ ಟೈಮು. ಎಷ್ಟು ಕಲರ್ ಬಂದಿದೆ ನೋಡಿ ಫ್ರೆಂಡ್ಸ್, ಈಗಲೇ ತಿನ್ನಬೇಕು, ಹಣ್ಣು ಆಗಿದೆಯೇನೋ ಅಂದ್ಕೋಬೇಕು, ಅಷ್ಟು ಚೆನ್ನಾಗಿದೆ. ಇದೊಂದು ಸ್ವಲ್ಪ ಮೆತ್ತಗಿದೆ, ಇದು ಹಣ್ಣು ಆಗ್ಬೋದು ಅನಿಸುತ್ತೆ, ನಾಳೆಗೆಲ್ಲ ಹಣ್ಣಾಗ್ಬಿಡುತ್ತೆ. ಇದೊಂದು ಸೈಡ್ಗೆ ಇಟ್ಟಿರ್ತೀನಿ, ಇಲ್ಲಿ ಇಟ್ಟಿರ್ತೀನಿ. ಇವೆಲ್ಲ ಹಣ್ಣಾಗಿಲ್ಲ, ಇನ್ನು ಕಾಯಿನೇ ಕಿತ್ತಿರೋದು. ನಮ್ಮ ತೋಟ ಎಲ್ಲ ಕಿತ್ತರಂತೆ, ತೋಟ ಮಾರಿಬಿಟ್ಟಿರ್ತಾರೆ. ಅದರಲ್ಲಿ ನಾವು ಇಷ್ಟು ಕಾಯಿ ಅಂತ ಕೇಳಿರ್ತೀವಿ, ಇಲ್ಲಾಂದರೆ ಇಷ್ಟು ಮರ ಕೊಡಿ ನಮಗೆ ಅಂತ ಕೇಳಿರ್ತೀವಿ. ಆ ಮರದಲ್ಲಿ ಅವ್ರು ಮುಟ್ಟಂಗಿಲ್ಲ ಕೊಂಡುಕೊಂಡವರು. ಆವಾಗ ಆ ಮರದಲ್ಲಿರುವಂತಹ ಮಾವಿನಹಣ್ಣೆಲ್ಲ ನಮಗೇನೆ. ಮಾವಿನಕಾಯಿ ಇಲ್ಲಾಂದರೆ ಇಷ್ಟು ಅಂತ ಕೇಳಿರ್ತೀವಿ. ನಾವು ಮಾವಿನಕಾಯಿ ಕೇಳಿದ್ವು, ನಮಗೆ ಮಾವಿನಹಣ್ಣೆ. ಅದು ನಮ್ಮ ಹುಡುಗನೇ ಊರಿಂದ ಎತ್ಕೊಂಬಂದಿರೋದು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಸೂಪರಾಗಿದೆ ಮಾವಿನ ಹಣ್ಣು ಎಲ್ಲನೂ. ಎಲ್ಲ ಹಣ್ಣಾದರೆ ದಿನಕ್ಕೆ ಒಂದು ಐದಾರು ಮಾವಿನ ಹಣ್ಣು ತಿಂದ್ಬಿಡ್ತೀವಿ ಫ್ರೆಂಡ್ಸ್ ಒಬ್ಬೊಬ್ಬರು, ತುಂಬಾ ಚೆನ್ನಾಗಿರುತ್ತೆ. ಇವೆರಡು ಮಾತ್ರ ಮಲಗೂಬ ಫ್ರೆಂಡ್ಸ್. ಮಲಗೂಬ ತುಂಬಾ ರುಚಿಯಾಗಿರುತ್ತೆ. ಇದು ತುಂಬ ರುಚಿ ಅಂತಂದರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್ ಮಲಗೂಬ ಅಂತ. ಈಗ ಇನ್ನೊಂದು ಬೆಂಗಳೂರು ಕಾಯಿ ಅಂತ ಬರುತ್ತೆ, ಅದು ಇನ್ನೂ ಈಗಲೇ ಕೀಳಲ್ಲ, ಅದು ಕಿತ್ತಾಗ ಮತ್ತೆ ಎತ್ಕೊಂಬರ್ತಾರೆ ಬೆಂಗಳೂರು ಕಾಯಿನಲ್ಲಿ.
ನೋಡಿ, ತೋತಾಪುರಿ ಅಂತಾರಲ್ಲ ಈ ಕಡೆ, ಅದೇ ಬೆಂಗಳೂರು ಕಾಯಿ. ನೋಡಿ ಎಷ್ಟು ಮಾವಿನ ಹಣ್ಣು ಫ್ರೆಂಡ್ಸ್. ಇದೆಲ್ಲ ಈ ರೀತಿ ಜೋಡಿಸಿ ಇದ್ರ ಮೇಲೆ ನಾವು ಇನ್ನೊಂದು ಚೀಲ ಹಾಕ್ಬಿಟ್ರೆ ಚೆನ್ನಾಗಿ ಹಣ್ಣಾಗುತ್ತೆ ಫ್ರೆಂಡ್ಸ್. ಇವೆಲ್ಲ ತುಂಬಾ ಸ್ವೀಟಾಗಿರುತ್ತೆ ಫ್ರೆಂಡ್ಸ್, ತುಂಬ ತುಂಬಾ ಚೆನ್ನಾಗಿರ್ತವೆ. ನೋಡಿ ಫ್ರೆಂಡ್ಸ್, ಊರಿಂದ ಈ ರೀತಿ ಎತ್ಕೊಂಬರ್ತಾರೆ ವರ್ಷ ವರ್ಷವೂ ಕೂಡ. ಮಧ್ಯದಲ್ಲಿ ಏನಾದರೂ ಬೇಳೆಕಾಳುಗಳು ಬೆಳೆದ್ರೂ ಕೂಡ ತಂದು ಕೊಡ್ತಾ ಇರ್ತಾರೆ. ನಮ್ಮದು ಆಸ್ತಿ ಇದೆಯಲ್ಲ, ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ದೀವಿ, ನೀವೇ ಮಾಡ್ಕೊಳ್ರಿ ಅಂತ. ಅವರೇ ಮಾಡ್ತಾರೆ, ಮತ್ತು ನಮಗೂ ಕೂಡ ಕೊಡ್ತಾರೆ ಫ್ರೆಂಡ್ಸ್. ಟೊಮೆಟೊ ಹಾಕಿದಾರಂತೆ ಊರಲ್ಲಿ. ಟೊಮೆಟೊ ಎಲ್ಲ ಮೆತ್ತಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಜಾಸ್ತಿ ಎತ್ಕೊಂಡ್ಬಂದಿಲ್ಲ. ಇದು ಒಂದು ಕವರಲ್ಲಿ ಸೈಡಲ್ಲಿ ಅವು ಚೀಲದಲ್ಲಿ ಹಾಕ್ಕೊಂಬಂದಿದ್ದಾರೆ ಮಾವಿನಕಾಯಿ ಎಲ್ಲನೂ ಕೂಡ. ಇದು ಕವರಲ್ಲಿ ಒಂದು ಸೈಡಲ್ಲಿ ಪಾಪ ಕೈಯಲ್ಲಿ ಎತ್ಕೊಂಡ್ಬಂದಿದ್ದಾರೆ ಆದಷ್ಟು ಅಂತ ಅಂದ್ಬಿಟ್ಟು. ಈಗ ಜೋಡಿಸಿರುವಂಥ ಮಾವಿನಕಾಯಿ ಮೇಲೆ ನೋಡಿ ಈ ಥರ ಪ್ಲಾಸ್ಟಿಕ್ಕು ಕವರ್ನ ಈ ರೀತಿ ಮುಚ್ಚಿಟ್ಬಿಟ್ರೆ ಹಣ್ಣು ಚೆನ್ನಾಗಾಗುತ್ತೆ. ಸ್ವಲ್ಪ ಗಾಳಿನೂ ಆಡಬೇಕು, ಯಾಕಂದರೆ ಕೊಳೆದೋಗ್ದಿರ ಇರುತ್ತೆ ಫ್ರೆಂಡ್ಸ್. ಹುಣಸೆಹಣ್ಣು ಬಾಕ್ಸು ಮುಚ್ಚಳ ಹಾಕ್ಬಿಟ್ಟು ಭದ್ರವಾಗಿ ಎತ್ತಿಟ್ಬಿಡ್ತೀನಿ. Thank you friends. ನಮ್ಮ ವಿಡಿಯೋ ನೋಡಿ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವರೆಕಾಯಿ ಕಾಲ ಅವರು ಈ ರೀತಿ ಇಸ್ಕದ ಬೆಲೆ ಮಾಡಿಟ್ಕೊಂಡ್ಬಿಡ್ತಾರೆ ಊರಲ್ಲಿ. ಅವರೆಕಾಯಿ ತುಂಬಾ ಬೆಳಿತೀವಿ ನಮ್ಮೂರ ಕಡೆ, ತುಂಬ ಅಂದರೆ ಅಷ್ಟು ತುಂಬ ಬೆಳಿತೀವಿ. ಎರಡು ಮೂಟೆ ಮೂರು ಮೂಟೆ ಅಷ್ಟು ಅವರೆಕಾಳನ್ನು ಬೆಳಿತೀವಿ. ಈ ರೀತಿ ಇಸ್ಕದ ಬೆಲೆ ಮಾಡಿಟ್ಕೊಂಡ್ಬಿಡ್ತಾರೆ. ನನಗೂ ನೋಡಿ ಇಷ್ಟು ಒಂದು ಐದು ಕೆ ಜಿ ಅಷ್ಟು ಆದ ಇಸ್ಕದ ಬೆಲೆ ಒಣಗಿಸಿರೋದು ತಂದು ಕೊಟ್ಟಿದ್ದಾರೆ. ಇದನ್ನು ನಾನು ಬಿಸಿಲಿಗೆ ಹಿಂಗೆ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕೂಡ ನಾನು ಒಂದು ಅಂದರೆ ಬಟ್ಟೆ ಬ್ಯಾಗ್ನಲ್ಲಿ ಕಟ್ಟಿಟ್ಬಿಟ್ರೆ ಹುಳ ಬೀಳಲ್ಲ. ಇದು ನಾವು ಚೀಲದ್ದು ಅಂತಂದರೆ ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಬಾರ್ದು ಇವು. ನಾವು ಬಟ್ಟೆ ಬ್ಯಾಗ್ ಯಾವುದಾದ್ರೂ ಇರುತ್ತಲ್ವ, ಆ ಕಾಟನ್ ಬಟ್ಟೆ ಬ್ಯಾಗ್ನಲ್ಲಿ ಕಟ್ಟಿಟ್ಬಿಡಬೇಕು. ಆವಾಗ ಹುಳ ಬೀಳೋದೇ ಇಲ್ಲ. ಹಂಗಾಗಿ ನಾನು ಒಂದು ಸ್ವಲ್ಪ ಬಿಸಿಲಿಗೆ ಹಾಕಿದ್ದೀನಿ. ಬಿಸಿಲಿಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಆಗಲೇ ತೋರಿಸೋದನ್ನು ನಾನು ಮರೆತು ಬಿಟ್ಟಿದ್ದೆ ಇಸ್ಕಿದ ಬೆಲೆನ, ಈಗ ತೋರಿಸ್ತಾ ಇದ್ದೀನಿ.